ಹಾಯ್ ಹಾಯ್ ಮಾಡಿ ವಿಶು, ಹಾಯ್ ಮಾಡ.
ಒಂದ್ ದಿವಸ ಒಂದ್ ದಿವಸ ಹಾಕಿ ಕೊಡಿ. ನಮ್ಮ ಮನ್ಸು.
ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೆಂಗಿದ್ರಿ? ಇವತ್ತ ಸಂಡೇ. ಇವತ್ತ ಬೆಳಿಗ್ಗೆ ಬೆಳಿಗ್ಗೆನೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬಟಾಟಿ ಮತ್ತು ಬಟಾಣಿ ಹಾಕಿ ಸಾಗು ಮಾಡುವಂದಲ್ಲಿಗೆ ಬಟಾಟಿ ಸಿಪ್ಪಿ ತೆಗಿತಾ ಕುತ್ಕೊಂಡಿದೆ ಇಲ್ಲೇ. ಒಳ್ಳೆ ಆತು ಚಪಾತಿ ಪೂರಿಗೆಲ್ಲ. ದೊಡ್ಡಕ್ಕೆ ಮಾಡಿ ಕಟ್ ಮಾಡ್ಕೊಂಡು ಬಟಾಟಿ ಕುಕ್ಕರಿಗೆ ಹಾಕಿ ಬೇಯಿಸು. ಬಟಾಣಿ ಬಟಾಟಿ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿ ಬೇಯಿಸು ಫಸ್ಟ್.
ಇದು ಚೆಲ್ಲಿ ದಿನ ಚೆಲ್ಲಿದ್ದಕ್ಕೆ ಹಾಗೆ ತೋರಿಸೋದಕ್ಕೆ ಚೆಲ್ಲೈತಿ.
ಇರ್ಲಿ.
ಬೆಳಿಗ್ಗೆ ಬೆಳಿಗ್ಗೆ ಬರಿತಿದ್ದ ಗಗನ.
ಬೆಳಿಗ್ಗೆ ಬೆಳಿಗ್ಗೆ ನಾನು ಜ್ಯೂಸ್ ಕುಡಿತಾ ಇದ್ದೆ. ಎಂತ ಜ್ಯೂಸ್? ಕಷಾಯ. ಎಂತ ಕಷಾಯ?
ಮೆಂತಿ ಕಷಾಯ.
ಮೆಂತಿ ಕಷಾಯವ?
ಹ್ಞೂ, ಇದು ಮೆಂತಿ ಕಷಾಯ, ಇದು ಮೆಂತಿ ಕಷಾಯ.
ಬರೀ ಮೆಂತಿ ಕಷಾಯನ? ಎಂತ ಬರಿದ ಎಂತ ಹಾಕಿದ್ ಮತ್ತೆ? ಎಂತ ಹಾಕಿದ್?
ಕುಡಿ ಹಂಗೆ.
ಎಂತ ಅತ್ತ?
ಮೆಂತಿ ಮಿಕ್ಸ್.
ಹಾ, ಎಂತ ಮೆಂತಿ?
ರಾಘವನ ಹತ್ರ
ರೆಡಿಮೇಡ್ ರೆಡಿಮೇಡ್.
ಎಂತ ಎಂತ ಮೆಂತಿ ಕಷಾಯ ಕುಡಿದ್ರೆ?
ಎಂತ?
ಎಲ್ಲ ಸಂಡಸಲ್ಲ, ಹೊಟ್ಟೆಗೆ ಶುಗರಿಗೆ ಶುಗರಿಗೆ ಒಳ್ಳೇದು.
ಶುಗರ್ ಇರೋರಿಗೆ ಒಳ್ಳೇದು.
ಆಮೇಲೆ ಹೊಟ್ಟೆಗೆ ಒಳ್ಳೆ ಇದಾಗ್ತದೆ, ಜೀರ್ಣಕ್ರಿಯೆ ಒಳ್ಳೆ, ಸಂಡಸೆಲ್ಲ ಒಳ್ಳೆ, ಮೋಷನ್ ಕ್ಲಿಯರ್ ಆಗ್ತದೆ.
ಗಗನ, ಮೆಂತಿ ಕಷಾಯ ಕುಡಿದ್ರೆ ಎಂತ ಅರ್ಥ?
ನಾವು ಕುಡಿಲೇ ಇಲ್ಲ ಈಗ. ಕೈ ಆಯ್ತು.
ಹಾ?
ಕೈ ಆಯ್ತು.
ಗಗನಿ ಕೈ ಆಯ್ತು, ಅಂಬರ ಸಿಹಿ ಆಯ್ತು.
ಮೆಂತಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುತ್ತೆ ಅದ್ರಲ್ಲಿ ಒಳ್ಳೆ. ಮತ್ತೆ ತಂಪು, ಸ್ವಲ್ಪ ಕೈ ಅಷ್ಟೇ.
ಸೊಂಟ ನೋವಿಗೆ ಒಳ್ಳೇದು.
ಸೊಂಟ ನೋವು, ಬೆನ್ನು ನೋವು ಒಳ್ಳೆ. ಬಾಯಿಗೆ ಕೈ, ಆರೋಗ್ಯಕ್ಕೆ ಸಿಹಿ. ಮೆಣಸಿನ್ಕಾಳು ಕೆಮ್ಮು ಗಡ.
ನಂಗೆ ಫಸ್ಟ್ ಪೀಸ್ ಅಷ್ಟ ಸ್ವಲ್ಪ ಕೊಡುತ್ತೆ, ನಂಗೆ ಒಂಥರ ಆಗ್ತದೆ. ಈಗ ಒಂದ್ ಲೋಟ ಕುಡಿ ಕುಡಿಕಂಬ ಅಭ್ಯಾಸ ಒಂದಟ್ಟು ಕುಡಿಕಂಬ ಕುಡಿ ನೀನು, ಅದು ಒಳ್ಳೇದು ನೋಡಿ.
ನೀರುಳ್ಳಿ ಕಾಣಿ ಯಾವ ಥರ ಕಪ್ಪಾಗಿದೆ ಅಲ್ಲಿಗೆ. ಇದನ್ನು ಚಂದ ಮಾಡಿ ತೊಳ್ಕೊಂಡು ಕಟ್ ಮಾಡುವ. ನಾಲ್ಕು ಈರುಳ್ಳಿ ಹಾಕಂತಿದ್ದೆ ನಾನೀಗಳ.
ಇವತ್ತಿಷ್ಟು ತಿನ್ಕೊ ಬಂದ್ರೆ ನಾಲ್ಕು ಮನೆ ಕಂತ ಆ ಕಡೆಗೆ ಒಬ್ಬೊಬ್ರಿಗೊಬ್ರು.
ಸರಿ, ಆ ತಿಂಬುದಕ್ಕಿಂತ ಹೆಚ್ಚು.
ಸಾಸಿವೆ ಸಾಸಿವೆ ಸಿಟ್ಟಪಟ ಅಂದ ನಂತರ ಜೀರಿಗೆಯನ್ನು ಹಾಕಿ, ಜೀರಿಗೆ, ಕಡಲೆಬೇಳೆ, ಉದ್ದಿನಕಾಳು, ಜಜ್ಜಿ ಇಟ್ಕೊಂಡು ಶುಂಠಿ ಮತ್ತು ಬೆಳ್ಳುಳ್ಳಿ, ಇಡೀ ಗರಂ ಮಸಾಲೆ, ಎರಡು ಹಸಿಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ, ಮೂರು ಅರಿಶಿನ ಪುಡಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದ ನಂತರ ಎರಡು ಕಟ್ ಮಾಡಿ ಇಟ್ಕೊಂಡಂಥ ಟೊಮೆಟೊವನ್ನು ಸೇರಿಸಿ ಸ್ವಲ್ಪ ಉಪ್ಪನ್ನು ಹಾಕುವ. ಟೊಮೆಟೊ ಈರುಳ್ಳಿ ಎಲ್ಲ ಬೇಗ ಸಾಫ್ಟ್. ಬಟಾಟೆ ಬೇಯಿಸೋತಿ ಉಪ್ಪು ಹಾಕೊಂಡಿದ್ದ, ಸ್ವಲ್ಪ ಕಂಡು ಹಾಕೊಂಡು. ನಾನು ಇದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕೊಂಡಿದ್ದೆ, ಎಂತಕ್ಕಂದರೆ ಇದು ತಣದ ನಂತರ ಸ್ವಲ್ಪ ದಪ್ಪ ಹತ್ತ ಹಾಗಾಗಿ. ಈಗ ಒಂದು ಅರ್ಧ ಟೀ ಸ್ಪೂನ್ ಆಪಷ್ಟು ಖಾರದ ಪುಡಿ ಹಾಕಿದ್ದೆ. ನೀವು ಗರಂ ಮಸಾಲೆ ಪೌಡರನ್ನ ಬೇಕಿದ್ದರೂ ಯೂಸ್ ಮಾಡ್ಲಕ್ಕ. ನಾನು ಇಡೀ ಗರಂ ಮಸಾಲೆಯನ್ನು ಹಾಕಿದ್ದೆ. ನೀವು ಬೇಕಿದ್ದರೆ ಈ ಟೈಮ್ನಲ್ಲೇ ಉಪ್ಪು ಖಾರ ಎಲ್ಲ ಒಂದ್ಸರಿ ಚೆಕ್ ಮಾಡಿ ಬೇಕಿದ್ರೆ ಹಾಯ್ಕಣಿ. ಒಳ್ಳೆ ಹತ್ತ ಇದು ಈ ಸಾಗು ಸಿಂಪಲ್ಲೇ ಮಾಡೋದು, ಚಪಾತಿ ಪೂರಿಗೆಲ್ಲ ಒಳ್ಳೆ ಕಾಂಬಿನೇಷನ್ ಅಂದಲೇ ಹೇಳಕ್ಕ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ರೆ ನಮ್ಮ ಇವತ್ತಿನ ಆಲೂಗಡ್ಡೆ ಸಾಗು ರೆಡಿ ಆಯ್ತು ಕಣಿ. ಕೊಡುವಾಯಿ ಮೀನು ನಮ್ಮ ಕಡೆ ಇದನ್ನ ಕುರ್ತ್ಲಿ ಮೀನು ಅಂದಲೇ ಹೇಳ್ತಾರೆ. ಮುನ್ನೂರು ರೂಪಾಯಿ ಮೀನು ಟ್ಯಾಂಕ್ ಎಷ್ಟು ಸ್ವಲ್ಪ ಸಾರು ಮಾಡೋದು ಮೀನು ಸಾರು ಇವತ್ತು.
ಹೆಜ್ರು ಸ್ವಲ್ಪ ಈ ಥರ ಹೆಜ್ರು ತಕ್ಕ ಕಣೆ. ಮೀನು ಒಳ್ಳೆ ಮಾತ್ರ, ಸ್ವಲ್ಪ ಚಪ್ಪೆ ಈ ಮೀನು, ನಂಗೆ ಇಷ್ಟ ಆಗ್ತಿಲ್ಲ ಈ ಮೀನು. ಬಂಗಡಿ ಅಡ್ಡಿಲ್ಲ, ಚರ್ಮ ತಗೋ ಮೀನು ಅಡ್ಡಿಲ್ಲ, ಹಂಗೆ ಫ್ರೈ ಸರ್. ಇಲ್ಲಿ ಕಾಣಿ, ಈಗ ಉಪ್ಪು ಹಾಕಿ ಸ್ವಲ್ಪ ಹೊತ್ತು ಇಡ್ಕ. ಇದು ಸ್ವಲ್ಪ ಚಪ್ಪಿ ಅಲ್ಲ ಮೀನ, ಉಪ್ಪು ಹಿಡಿದ್ರೆ ಒಳ್ಳೆ ಆಗ್ತದೆ, ಒಳ್ಳೆ ಮಾಂಸ ಚಿಕನ್ ಥರ ಆಗ್ತದೆ. ಸ್ವಲ್ಪ ಸ್ವಲ್ಪ ಹೊತ್ತು ಉಪ್ಪು ಹಿಡಿಲಿ, ಹಂಗೆ ಕಡೆ ಕೊಯ್ಸು. ಇವತ್ತು ನಮ್ಮೂರ ಹಬ್ಬದ ಲಾಸ್ಟ್ ದಿನ. ಇವತ್ತು ಗರ್ನಪಟ್ಟೆ ಬಿಚ್ಚೋದ. ಈಗ ಮಧ್ಯಾಹ್ನ ಟೈಮ್ ಹನ್ನೆರಡು ಗಂಟೆ ಆಯ್ತು. ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಗರ್ನಪಟ್ಟೆ ಬಿಚ್ಚತ್ರ ಅನ್ಸುತ್ತೆ. ಈಗ ಯಾರು ಹೋತಿಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಯಾರು ಹೋತ್ರ ಬಗಿದ್ ಬಿಸಿಲೂರಾಗೆ. ಹಂಗಾಗಿ ನೈಟ್ ಹಾಪನಲ್ಲಿ ಆರು ಗಂಟೆ ಮೇಲೆ ನನ್ನ ಯಜಮಾನ್ರು ಹಾಪನಲ್ಲಿ ಹೇಳಿರ. ಹಂಗಾಗಿ ಮಕ್ಳನ್ನ ಕರ್ಕೊಂಡು ತಂಪಿರುತ್ತೆ ಒಂದು ರೌಂಡ್ ಹೋಗಿ ಬಪ್ಪದಲ್ಲಿ ಎಣ್ಸ್ಕೊಂಡಿತ್ತು. ಟೈಮ್ ಈಗಳ ಸಂಜೆ ಆರು ಗಂಟೆ ಆಯ್ತು. ನಾನೆಲ್ಲ ರೆಡಿ ಆಯ್ತು. ನನ್ನ ಯಜಮಾನ್ರು ಬಂದ ಕೂಡಲೇ ನಾವು ಬೈಕಲ್ಲಿ ಹೋತ್ವಿ. ಈಗಳ ಬನ್ನಿ, ಹಬ್ಬನ ನೀವು ಕೂಡ ಕಾಣ್ಲಕ್ಕ. ಬಾಯ್ ಬಾಯ್ ಮಾಡಿ ವಿಶು, ಹಾಯ್ ಮಾಡ.
ಒಂದ್ ದಿವಸ ಒಂದ್ ದಿವಸ ಹಾಕಿ ಕೊಡಿ ಅಂದ್ರೆ ನಮ್ಮ ಮಣ್ಣು
ರಿತು ಕಮ್ here.
ಮಣ್ಣು ಬಡಿಯುತ್ತೆ ನಮಗೆ.
ಆ
ಮತ್ತಾದ್ರೂ
ರಿತು ಹಾಯ್ ಮಾಡ.
ಹಂಗ
ರಿತು ಹಾಯ್ ಮಾಡ.
ಒಂದ್ ದಿವಸ ಒಂದ್ ದಿವಸ ಕೆಲಸ.
ಹಬ್ಬ ಎಂತ ತಿಂತಿದ್ದೆ? ಇಲ್ಲ ಬಾರಿಸ ಬಾ ಹಬ್ಬ.
ಅಲ್ಲಿ ಇಂಟರ್ಲಾಕ್ ಹೋಗ್ತಾರೆ ಬಂದ್ರೆ ಒಂದ್ ದಿವಸ ಬಂದು ಒಂದು ಹಾಕ್ಕೊಟ್ಟು ನೋಡು.
ಆಯ್ತು, ಉಪ್ಪುಂದ ಹಬ್ಬದ ಲಾಸ್ಟ್ ದಿನ
ಸೆಕೆಂಡ್ ಮಾಡ್ರೆ.
ಅಲ್ವಾ?
ಹಾಂ,
ಇನ್ನು ನೆಕ್ಸ್ಟ್ ವರ್ಷ ಉಪ್ಪುಂದ ಹಬ್ಬ ಅಂತ
ಹೌದು, ಮತ್ತೆ ಈ ವರ್ಷ ಮತ್ತೆ ಮಾಡೋದಿಲ್ಲ.
<laughs> ಅಲ್ಲ ಹೇಳುತ್ತ. ಆಯ್ತಲ್ಲ, ಇವತ್ತು ಲಾಸ್ಟ್ ದಿನ ಅಲ್ಲ.
ಹಾಂ
ಹಾಂ, ಮೂರನೇ ದಿನ ಇವ್ರ ಕ್ಯಾಮ್ರಲ್ಲ.
ಹಾಂ, ನಾಳೆ ಬರ್ಲಕ್ಕ ಆಗಂದ್ರೆ.
ಓಯ್,
ಇತ್ತಿ ಮನ ಸ್ವಲ್ಪ ವಜ್ಜೆ ಮಾಡ್ಕತ್ತ ತೊಟ್ಲ ಆಡ್ಕಲ್ಲ ತೊಟ್ಲಿಂದ
ಹಾಂ ಹಾಂ, ಖಾರ ಹಾಕದ್
ನಂಗೂ ಖಾರ ಬೇಕು.
ಚೂರು ಕೊಡ್ರಿ ಇತ್ತು ಅದ್ರಾಗೆ.
ನನಗೆ ಕೊಟ್ಟು ಇನ್ನೊಂದು ಬೇಡ, ಏನು ಬೇಡ.
ನಂಗೆ ನಂಗೆ ಅದೇ
ಬೇಡ ತಡಿ, ತಿಂದ್ಕಲ್ಲಿ. ಹಿಡಿ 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 ಹಿಡಿ, ತಿಂದ್ಕೊ ನೀನು, ತಿಂತಿಲ್ಲ ಕಡೆ.
ಅದೇ ನಂಗೆ.
ಏ.
ಒಳ್ಳೆ ಶಿವಣ್ಣ.
ಅದು ಆಚೆ ಗೊತ್ತಿಲ್ಲ ಮರ, ಎಂತ.
ಲೈಟ್ ಆಗಿತ್ತು ಹೇಳಲ್ಲ, ಲೈಟ್ ಆಗಿತ್ತು ನಮಗೆ ತೊಟ್ಲಿಗೆ. ನಮ್ಮ ಹಿಡ್ಕೊಂಡು ಹೋಯ್.
ಹೇಗತ್ತಲ್ಲ? ಆ ನೆಗಡ್ಬೇಡ, ಜಾಸ್ತಿ ನೆಗಡ್ಬೇಡ. ಮೇಲೆ ಬಂತಲ್ಲ ಮಗ, ಅದೆಂತ?
ಅಮ್ಮ ಮನೆ ಕನ್ನಡ ಅಮ್ಮ ಹಾಕ ಬನ್ನಿ ಆಮಂಡಲ್ಲಿ.
ರಿಷಿ ಹಿಂಗೆ ಮಾಡಿ ಹೆಂಗೆ ಮಾಡ್ತದ? ಏನ್ ಮಾಡಿದೆ, ಹೆಂಗೆ ಮಾಡ?
ಕುಡುದಾ? ಇದು ಹಂಗೆ ಕುಡುದಾ?
ಕುಡ್ದು ನೋಡಿದ್ರೆ ತಲೆ ನೋಯ್ಕೊಂಡು ನೋಡಿಲ್ಲ ಅವರಿಗೇನು.
ಪಾಪ ನಂಗೆ ಪಾನಿ ಬೇಡ. ಪಾಪ ನಂಗೆ ಪಾನಿ ಬೇಡ.
ಅಲ್ಲ ರಿಷು ಮಾಡ್ಕೊಂಡು ಇಕ ಇಕ ಹೋಯ್ ಹೋಯ್.
ನಂಗೆ ಕೊಡು, ನಂಗೆ ಕೊಡು ಪಪ್ಪ.
ಹಾ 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 ಅರ್ಧಾಗೆ ಜಾಸ್ತಿ ಹಂಗಾರೆ.
ಇತ್ತ ಮೊದ್ಲ.